ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಆಚಾರ್ಯ ಚಾಣಕ್ಯರು ಅಂತ್ಯವಾಗಿದ್ದು ಹೇಗೆ? ಅವರನ್ನು ಹತ್ಯೆ ಮಾಡಲಾಯ್ತಾ ಅಥವಾ ತಮ್ಮನ್ನು ತಾವು ಅವರು ಮುಗಿಸ್ಕೊಂಡ್ಬಿಟ್ರೆ, ಎಂಡ್ ಮಾಡ್ಕೊಂಡ್ಬಿಟ್ರೆ ಅವರ ಜೀವನವನ್ನು? Itihasa Darshana ಸರಣಿಯ ಹಿಂದಿನ ಸಂಚಿಕೆಗಳಲ್ಲಿ ನಾವು ಚಾಣಕ್ಯರು ಮತ್ತು ಚಂದ್ರಗುಪ್ತರ ಬಗ್ಗೆ ನೋಡಿದ್ವಿ, ಅವರ ಮಾರ್ಗದರ್ಶನದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ವಿ. ಆದರೆ ಜಗತ್ತಿನ ಅತ್ಯುತ್ತಮ ಮೇಧಾವಿ, ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ ಚಾಣಕ್ಯರು ಅಂತ್ಯವಾಗಿದ್ದು ಹೇಗೆ? ಇವತ್ತಿಗೂ ಬಗೆಹರಿಯದ ಮಿಸ್ಟರಿಯಾಗಿ, ರಹಸ್ಯವಾಗಿ ಉಳ್ಕೊಂಡಿದೆ. ಕೆಲವರು ಸಾಮಾನ್ಯ ಕಾರಣಗಳನ್ನು ಕೊಟ್ಟರೆ ಮತ್ತು ಕೆಲವರು ದೊಡ್ಡ ಕಾನ್ಸ್ಪಿರಸಿ ಥಿಯರಿಗಳನ್ನು ಮುಂದಿಡ್ತಾರೆ, ಸಂಚನ್ನು ಮುಂದಿಡ್ತಾರೆ. ಏನದು ಸಂಚು? ನಿಜಕ್ಕೂ ಚಾಣಕ್ಯರನ್ನ ಅಂತ್ಯ ಮಾಡಲಾಯ್ತಾ, ಅವರೇ ಅಂತ್ಯ ಮಾಡಿಕೊಂಡರ? ಸ್ನೇಹಿತರೆ, ಚಾಣಕ್ಯರ ಅಂತ್ಯ ಹೇಗಾಯಿತು, ಅದಕ್ಕೆ ಕಾರಣ ಯಾರು ಅಂತ ತಿಳ್ಕೊಳ್ಬೇಕು ಅಂದರೆ ನಾವು ಅವತ್ತಿನ ಪರಿಸ್ಥಿತಿ ಬಗ್ಗೆ ತಿಳ್ಕೋಬೇಕು. ಚಂದ್ರಗುಪ್ತ ಮೌರ್ಯರು ಸಾಮ್ರಾಜ್ಯ ಬಿಟ್ಟು Jain ಸನ್ಯಾಸಿಯಾಗಿ ಕರ್ನಾಟಕಕ್ಕೆ ಬಂದ ಮೇಲೆ ಉತ್ತರದಲ್ಲಿ ಮೌರ್ಯ ಸಾಮ್ರಾಜ್ಯದ ಕುರ್ಚಿ ಖಾಲಿಯಾಯಿತು. ಅಲ್ಲಿಗೆ ಬಿಂದುಸಾರ ಬಂದು ಕೂತ್ಕೊಂಡು ಸಾಮ್ರಾಟರಾದರು. ಬಿಂದುಸಾರ ಅಂದರೆ ಅವರು ಚಂದ್ರಗುಪ್ತರ ಮಗ. Jain ಸನ್ಯಾಸ ಸ್ವೀಕರಿಸೋಕ್ಕೂ ಮುಂಚೆನೆ ಚಂದ್ರಗುಪ್ತ ಮೌರ್ಯ ಚಾಣಕ್ಯರ ಮುಂದೆ ಇಂಥ ಒಂದು ಬೇಡಿಕೆ ಇಟ್ಟಿರ್ತಾರೆ. ನಾನು ವ್ರತ ಕೈಗೊಂಡ್ರೂ ಮಗ ಆಡಳಿತ ಮಾಡ್ತಾರೆ, ನೀವು ಮಾತ್ರ ಮಾರ್ಗದರ್ಶನ ಮಾಡ್ತಾನೆ ಇರಬೇಕು ಅಂತ ಮನವಿ ಮಾಡ್ತಾರೆ. ಆ ನಂತರ ಚಾಣಕ್ಯರು ಅದನ್ನು ಒಪ್ಪಿಕೊಂಡು ಪ್ರಧಾನಮಂತ್ರಿ ಆಗ್ತಾರೆ, ಮಹಾಮಾತ್ಯ ಆಗ್ತಾರೆ. ಹಾಗಂತ ಇದೇನು 100ಕ್ಕೆ 100ರಷ್ಟು ಒಮ್ಮತ ಇರೋ ವಿಚಾರ ಅಲ್ಲ, ಇದ್ರ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ. ಕೆಲ ದಾಖಲೆಗಳಲ್ಲಿ, ಫಾರ್ ಎಕ್ಸಾಂಪಲ್ ದೇವಚಂದ್ರ ಬರೆದ ರಾಜಾವಳಿ ಕಥಾದಲ್ಲಿ ಚಾಣಕ್ಯರದನ್ನು ನಿರಾಕರಿಸ್ತಾರೆ ಅಂತ ಹೇಳಲಾಗಿದೆ, ಪದವಿ ಬೇಡ ಅಂತ ಹೇಳ್ತಾರೆ ಅಂತ. ಚಂದ್ರಗುಪ್ತರು ಸನ್ಯಾಸ ಪಡೆಯೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಅದರ ಕೋಪಕ್ಕೆ ಬಿಂದುಸಾರನ ಮಹಾಮಂತ್ರಿ ಆಗೋಕ್ಕೆ ಚಾಣಕ್ಯರು ಒಪ್ಪಿರಲಿಲ್ಲ, ಕಾಡಿಗೆ ಬಂದು ಒಂಟಿ ಜೀವನ ಕಳೆದ್ರು ಅಂತ ಆ ಪುಸ್ತಕ ಹೇಳುತ್ತೆ. ಆದರೆ ಹೇಮಚಂದ್ರ ಬರೆದ ಪರಿಶಿಷ್ಟ ಪರ್ವದಲ್ಲಿ ಬೇರೆ ರೀತಿ ಇದೆ. ಆರಂಭದಲ್ಲಿ ಚಾಣಕ್ಯ ಬಿಂದುಸಾರನ ಮಂತ್ರಿಯಾದರು, ಮಹಾಮಂತ್ರಿಯಾದರು, ಆನಂತರ ಮನಸ್ತಾಪ ಬಂತು ಅಂತ ಹೇಳ್ತಾರೆ. ಸಾಕಷ್ಟು ಇತಿಹಾಸಕಾರರು ಇದನ್ನೇ ಒಪ್ಪಿರೋದ್ರಿಂದ ನಾವಿದನ್ನು ಉಲ್ಲೇಖ ಮಾಡ್ತಾ ಇದ್ದೀವಿ. ಮೊದಲಿಗೆ ಮನಸ್ತಾಪ ಯಾಕೆ ಬಂತು ಅಂತ ನೋಡ್ತಾ ಹೋಗೋಣ. Bimbasara ಅಧಿಕಾರಕ್ಕೆ ಬಂದಿದ್ದು ಸಾಮಾನ್ಯ ಶಕಪೂರ್ವ 297ರ ಹೊತ್ತಿಗೆ. ಅಲ್ಲಿಂದ 24 ವರ್ಷ ಈತ ಸಾಮ್ರಾಟನಾಗಿದ್ರು. ಈ ಟೈಮ್ನಲ್ಲಿ ಅನೇಕ ದಿಗ್ವಿಜಯಗಳನ್ನು ಮಾಡಿದ್ರು. 16 ರಾಜ ಸಾಮಂತರನ್ನ ಕೆಡವಿ ರಾಜ್ಯ ವಿಸ್ತರಣೆ ಮಾಡಿದ್ರು. ಇವತ್ತಿನ ಆಂಧ್ರ, ತೆಲಂಗಾಣ, ಕರ್ನಾಟಕ ಭಾಗದಲ್ಲಿ ಮೌರ್ಯ ಸಾಮ್ರಾಜ್ಯ ಹೆಚ್ಚು ಶಕ್ತಿಯುತವಾಗೋಕೆ ಬಿಂದುಸಾರ ಕಾರಣ ಅಂತ ಹೇಳಲಾಗುತ್ತೆ. ಕೃಷ್ಣಾರೆಡ್ಡಿ ಅನ್ನೋ ಹಿಸ್ಟ್ರಿ ಸ್ಕಾಲರ್ ಪ್ರಕಾರ ಇವತ್ತಿನ ಚಿತ್ರದುರ್ಗ, ಮೈಸೂರು ತನಕ ಮೌರ್ಯ ಸಾಮ್ರಾಜ್ಯ ಹರಡೋಕೆ ಬಿಂದುಸಾರ ಕಾರಣ ಅಂತ.
ಚಂದ್ರಗುಪ್ತ ಮೌರ್ಯರ ಕಾಲದಲ್ಲಿ ಈ ಭಾಗದಲ್ಲಿ ಪ್ರಭಾವ ಅಷ್ಟೇ ಇತ್ತು. ಆದರೆ ಬಿಂದುಸಾರ ತುಂಬ ಹೋರಾಟ ಮಾಡಿ ನೇರ ಆಳ್ವಿಕೆಗೆ ತಂದರು ಅಂತ. ಆದರೆ ಫ್ರೆಂಚ್ ಹಿಸ್ಟೋರಿಯನ್ ಅಲೈನ್ ಡ್ಯಾನಿಲೋ ಇದನ್ನು ಒಪ್ಪೋದಿಲ್ಲ. ಅವರು ಈ ಭೂಭಾಗ ಅವರ ಅಪ್ಪನಿಂದಲೇ ಬಂತು, ಆತ ಕಾಪಾಡ್ಕೊಂಡು ಹೋದ್ರು ಅಷ್ಟೇ ಅಂತ ಹೇಳ್ತಾರೆ. ಎರಡರಲ್ಲಿ ಯಾವುದೇ ಆರ್ಗ್ಯುಮೆಂಟ್ ಸತ್ಯ ಆದರೂ ಕೂಡ ಬಿಂದುಸಾರ ಅತಿ ದೊಡ್ಡ ಸಾಮ್ರಾಜ್ಯವನ್ನು ಆಳಿದ್ದು ಸತ್ಯ. ತಕ್ಷಶಿಲೆಯಲ್ಲಿ ದಂಗೆ ಆದಾಗ ಮಗ ಅಶೋಕನನ್ನ ಕಳಿಸಿ ದಂಗೆಯನ್ನ ಹತ್ತಿಕ್ತಾರೆ. ಹೀಗಾಗಿ ಗ್ರೀಕರು ಇವ್ರನ್ನ ಅಮಿತ್ರಘಾತ ಅಥವಾ ಶತ್ರುನಾಶಕ ಅಂತ ಕರೆದಿದ್ರು. ವಿದೇಶಿ ವ್ಯವಹಾರಗಳಲ್ಲೂ ಈತ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದ್ರು. ಆ ಕಾಲದಲ್ಲೇ ಗ್ರೀಸ್ ದೇಶಕ್ಕೆ ಡೆಮಾಚಸ್ ಅನ್ನೋ ತಮ್ಮ ರಾಯಭಾರಿಯನ್ನ ಕಳಿಸ್ತಾರೆ. ತಂದೆ ಹೊಂದಿದ್ದ ಸ್ನೇಹವನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲ, ಈಗ ಫಾರಿನ್ಗೆ ಹೋದ್ರೆ ಕುಡಿಯೋದು ತಿನ್ನೋದೆಲ್ಲ ತಗೊಂಬನ್ನಿ ಅಂತ ಹೇಳ್ತಾರಂತಲ್ಲ, ಅದೇ ಥರ ಸ್ವೀಟ್ ವೈನ್ ಕೊಡಿ, ಅಂಜೂರದ ಹಣ್ಣು ಕೊಡಿ, ವಿಶೇಷವಾಗಿರೋದನ್ನ ಕಳಿಸ್ಕೊಡಿ ಅಂತ ಬೇಡಿಕೆ ಇಡ್ತಿದ್ರಂತೆ. ಸೊ ಈ ರೀತಿ ಬಿಂದುಸಾರ ವೈಭವದಿಂದ ಆಡಳಿತ ಮಾಡೋಕೆ ಮಾರ್ಗದರ್ಶನ ಮಾಡ್ತಿದ್ದು ಇದೇ ಚಾಣಕ್ಯರು. ಇವರ ಸಂಬಂಧ ಅತ್ಯಂತ ಚೆನ್ನಾಗಿತ್ತು. ಆದರೆ ಈ ಸಂಬಂಧಕ್ಕೆ ಸುಬಂಧು ಅನ್ನೋ ಮತ್ತೋರ್ವ ಮಂತ್ರಿ ಹುಳಿ ಹಿಂಡ್ತಾರೆ. ಆಗಲೇ ಇವ್ರ ನಡುವೆ ಮನಸ್ತಾಪ ಶುರುವಾಗುತ್ತೆ. ಜನ್ಮ ರಹಸ್ಯದ ಬಗ್ಗೆ ಸುಬಂಧು ಚಾಡಿ, ಗುರುವಿನ ಆಚೆಗಟ್ಟಿದ್ದ ಬಿಂದುಸಾರ. ಸ್ನೇಹಿತರೆ, ಈ ಬಿಂದುಸಾರ ಚಂದ್ರಗುಪ್ತರ ಮಗ. ಗೊತ್ತಿರೋ ಹಾಗೆ ಚಂದ್ರಗುಪ್ತರಿಗೆ ಇಬ್ಬರು ಹೆಂಡತಿಯರಿದ್ರು. ಮೊದಲನೇ ಹೆಂಡತಿ ದುರ್ಧರ, ಎರಡನೇ ಹೆಂಡತಿ ಹೆಲೆನಾ. Jain ಬರಹಗಳ ಪ್ರಕಾರ ಈ ದುರ್ಧರ ನಂದ ವಂಶಕ್ಕೆ ಸೇರಿದವರು. ನಂದರನ್ನ ಸೋಲಿಸಿದ ಟೈಮ್ನಲ್ಲಿ ಚಂದ್ರಗುಪ್ತ ಆಕೆಯನ್ನ ಮದುವೆಯಾಗಿರ್ತಾರೆ. ಸೆಲ್ಯೂಕಸ್ ಜೊತೆಗಿನ ಯುದ್ಧ ಗೆದ್ದು ಹೆಲೆನಾ ಕೂಡ ಚಂದ್ರಗುಪ್ತರ ಪತ್ನಿಯಾಗ್ತಾರೆ. ಆದರೆ ದುರ್ಧರಳ ಬಗ್ಗೆ ಅಸೂಯೆ ಇದ್ದ ಹೆಲೆನಾ ಆಕೆಯನ್ನ ವಿಷ ಇಕ್ಕಿ ಕೊಲ್ಲೋಕೆ ಪ್ರಯತ್ನ ಪಡ್ತಾಳೆ ಅನ್ನೋದು ವಾದ. ಇನ್ನೊಂದು ಮಾಹಿತಿ ಪ್ರಕಾರ ಈ ವಿಷದ ಹಿಂದೆ ಚಾಣಕ್ಯರಿದ್ರು ಅಂತಲೂ ಕೂಡ ಹೇಳಲಾಗತ್ತೆ. ಚಾಣಕ್ಯರು ಇಟ್ಟಿದ್ದ ವಿಷ ತಿಂದು ದುರ್ಧಾರ ಸಾವನ್ನಪ್ಪಿದ್ರು ಅಂತಲೂ ಹೇಳ್ತಾರೆ. ಅಂದಹಾಗೆ ಚಂದ್ರಗುಪ್ತರ ಕಾಲದಲ್ಲಿ ಖುದ್ದು ಚಾಣಕ್ಯ ಚಂದ್ರಗುಪ್ತ ಮೌರ್ಯರಿಗೆ ನಿಧಾನಕ್ಕೆ ಅವರಿಗೆ ಸ್ವಲ್ಪನೇ ವಿಷವನ್ನ ಕೊಡ್ತಾ ಇದ್ರಂತೆ. ಶತ್ರುಗಳು ವಿಷ ಇಕ್ಕಿ ಕೊಲ್ಲೋಕೆ ಪ್ರಯತ್ನ ಮಾಡಿದ್ರೆ ರಾಜನ ದೇಹ ದಿಢೀರಂತ ಸಾವನ್ನಪ್ಪುತ್ತೆ. ಸೊ ಅದರ ವಿರುದ್ಧ ದೇಹದಲ್ಲಿ ಸಣ್ಣದಾಗಿ ಇಮ್ಯುನಿಟಿ ಪವರ್ ಬೆಳೆಸಬೇಕು ಅಂತ ಸಣ್ಣ ಸಣ್ಣ ಪ್ರಮಾಣದಲ್ಲಿ ವಿಷಕ್ಕೆ ದೇಹವನ್ನು ಒಗ್ಗಿಸೋಕೆ ವಿಷ ಕೊಡ್ತಾ ಇದ್ರು ಅಂತೆಲ್ಲ ಉಲ್ಲೇಖ ಇದೆ. ಆದರೆ ಈ ವಿಚಾರ ಗೊತ್ತಿರದೆ ಚಂದ್ರಗುಪ್ತರಿಗಿಟ್ಟಿದ್ದ ವಿಷದ ಆಹಾರವನ್ನ ತಿಂದು ದುರ್ಧರ ಪ್ರಾಣ ಬಿಟ್ಟಿದ್ರು ಅಂತಲೂ ಹೇಳಲಾಗತ್ತೆ. ಆದರೆ ಹೊಟ್ಟೆಲಿ ಮಗು ಇರುತ್ತೆ ದುರ್ಧರ ಹೊಟ್ಟೆಲಿ. ಹೀಗಾಗಿ ತುರ್ತಾಗಿ ದುರ್ಧರ ಹೊಟ್ಟೆಯನ್ನ ಸೀಳಿ ಬಿಂದುಸಾರನನ್ನ ಹೊರತೆಗೆಯಲಾಗುತ್ತೆ. ಆದರೆ ಸ್ವಲ್ಪ ವಿಷ ಏರ್ಬಿಟ್ಟಿತ್ತಂತೆ. ಆವಾಗ ಹಣೆಲೊಂದು ಬೊಟ್ಟು ಬಂದಿತ್ತಂತೆ ಅವರಿಗಿಲ್ಲಿ. ಈ ರೀತಿ ಬಿಂದುವಿನ ಸಮೇತ ಹುಟ್ಟಿದ್ದಕ್ಕೆ ಬಿಂದುಸಾರ ಅಂತ ಚಾಣಕ್ಯರ ಹೆಸರಿಡ್ತಾರಂತೆ. ಅದಾದ್ಮೇಲೆ ಇದೇ ಬಿಂದುಸಾರ ದೊಡ್ಡ ಆದ್ಮೇಲೆ ಚಂದ್ರಗುಪ್ತರು ಸಿಂಹಾಸನ ಬಿಟ್ಟ ಮೇಲೆ ಬಿಂದುಸಾರ ಸಾಮ್ರಾಟರಾಗಿ ಅಧಿಕಾರಕ್ಕೆ ಬರ್ತಾರೆ. ಈ ಅಧಿಕಾರಕ್ಕೆ ಬರುವಾಗ ಅಲ್ಲಿ ಸುಬಂಧು ಅನ್ನೋ ಕೆಡುಕು ಬುದ್ಧಿಯ ಒಬ್ಬ ಮಂತ್ರಿ ಇರ್ತಾನೆ. ಆತನ ಕೆಡುಕು ಅನ್ಬೇಕು, ದುರಾಸೆ ಅನ್ಬೇಕು, ಯೋಚನೆ ಮಾಡಬೇಕಾಗಿರೋ ವಿಚಾರ. ಆದರೆ ಮಹಾಮಂತ್ರಿ ಸ್ಥಾನದಲ್ಲಿ ಚಾಣಕ್ಯ ಇರ್ತಾರಲ್ಲ, ಹೇಗಾದ್ರೂ ಮಾಡಿ ಸಾಮ್ರಾಟ ಮತ್ತು ಇವರ ನಂಬಿಕೆನ ಹಾಳು ಮಾಡಬೇಕು, ಅವ್ರನ್ನ ಇಳಿಸ್ಬೇಕು ಅಂತ ಬಿಂದುಸಾರನ ಜನ್ಮ ವೃತ್ತಾಂತವನ್ನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾರಂತೆ. ನಿನ್ನ ತಾಯಿಯನ್ನ ಹತ್ಯೆ ಮಾಡಿದು ಚಾಣಕ್ಯ, ರಾಜ್ಯದ ಆಸೆಗೆ ಇದನ್ನು ಮಾಡದ ಚಾಣಕ್ಯ, ನಿನ್ನ ತಂದೆಯನ್ನು ಕಳಿಸಿ ರಾಜ್ಯ ಹೊಡೆಯೋಕೆ ಚಾಣಕ್ಯ ಸಂಚು ರೂಪಿಸಿದ್ದ ಅಂತೆಲ್ಲ ಕಿವಿ ಕಚ್ಚುತ್ತಾರೆ ಅಥವಾ ಚಾಡಿ ಹೇಳ್ಕೊಡ್ತಾರೆ. ಆದರೆ ಆತುರಗೇಡಿ ಬಿಂದುಸಾರ ಇದನ್ನು ನಂಬಿ ಕೂಡಲೇ ಚಾಣಕ್ಯರನ್ನ ಹೊರಗೆ ಹೋಗಿ ಅಂತ ಆಡ್ತಾರಂತೆ. ಎಷ್ಟೇ ಅರ್ಥ ಮಾಡಿಸೋಕೆ ಪ್ರಯತ್ನ ಮಾಡಿದ್ರೂ ಚಾಣಕ್ಯರ ಮಾತನ್ನ ಕಿವಿಗೆ ಹಾಕೊಳ್ಳಲ್ಲ. ಹೀಗಾಗಿ ಬೇಸರದಿಂದ ಚಾಣಕ್ಯರು ಊರಿಂದ ಹೊರ ಹೋಗಿ ಜೀವನ ನಡೆಸ್ತಾರೆ. ತಮ್ಮ ಅಂತಿಮ ದಿನಗಳನ್ನು ಕಳೆಯೋಕೆ ಅರಣ್ಯದಲ್ಲಿ ಒಂದು ಗುಡಿಸಲನ್ನ ಕಟ್ಟಿ ಉಪವಾಸ ಕೂರ್ತಾರೆ. ಆ ಬಳಿಕ ದಿನ ಕಳೆದಂತೆ ಅಲ್ಲೇ ಪ್ರಾಣ ಬಿಡ್ತಾರೆ ಅಂತ ಹೇಳಲಾಗತ್ತೆ. ಇದು ಒಂದು ವಾದ. ಇನ್ನೊಂದು ವಾದದ ಪ್ರಕಾರ ಅವ್ರನ್ನ ಕೊಲೆ ಮಾಡಲಾಯಿತು, ಸುಬಂಧು ಕಡೆಯವರು ಬಂದು ಹತ್ಯೆ ಮಾಡಿದ್ರು ಅಂತಲೂ ಹೇಳ್ತಾರೆ. ಗುಡಿಸಲಿಗೆ ಬೆಂಕಿ ಇಟ್ನ ಸುಬಂಧು. ಚಾಣಕ್ಯರು ರಾಜ್ಯ ಬಿಟ್ಟು ಕಾಡು ಸೇರಿದ ಮೇಲೆ ಬಿಂದುಸಾರಂಗೆ ಅವರ ಅಲಭ್ಯತೆ ಕಾಡುತ್ತೆ. ಅಲ್ಲದೆ ಚಾಣಕ್ಯರ ವಿಚಾರದಲ್ಲಿ ಸತ್ಯ ಗೊತ್ತಾಗತ್ತೆ. ತನ್ನ ತಾಯಿ ಸಾವಿನಲ್ಲಿ ಅವರ ಪಾತ್ರ ಏನೂ ಇಲ್ಲ, ಅಷ್ಟು ಮಾತ್ರ ಅಲ್ಲ, ಈ ರಾಜ್ಯವನ್ನು ಕಟ್ಟೋಕೆ, ಸಾಮ್ರಾಜ್ಯ ಕಟ್ಟೋಕೆ ಅವರೇ ಮೂಲ ಕಾರಣ ಅಂತ ಅವ್ರನ್ನ ವಾಪಸ್ ಕರ್ಕೊಂಬರೋಕೆ ಮುಂದಾಗ್ತಾರೆ ಬಿಂದುಸಾರ. ಆದರೆ ಚಾಣಕ್ಯರು ಒಪ್ಪಲ್ಲ. ಹೀಗಾಗಿ ನೀವೇ ಅವರ ಮನವೊಲಿಸಿ ಕರ್ಕೊಂಬನ್ನಿ ಅಂತ ಸುಬಂಧುಗೆ ಆದೇಶವನ್ನು ಬಿಂದುಸಾರ ಕೊಡ್ತಾರೆ. ಬಳಿಕ ಸುಬಂಧು ಚಾಣಕ್ಯರು ತಂಗಿದ್ದ ಗುಡಿಸಲಿಗೆ ಹೋಗ್ತಾರೆ. ಆದರೆ ಮಾತುಕತೆ ಮಾಡಲ್ಲ, ಬದಲಾಗಿ ಚಾಣಕ್ಯರ ಗುಡಿಸಲಿಗೆ ಬೆಂಕಿ ಇಡ್ತಾನೆ. ವೃದ್ಧ ಚಾಣಕ್ಯರು ತಪ್ಪಿಸಿಕೊಳ್ಳಲಿಕ್ಕೆ ಆಗದೆ ಸಾವನ್ನಪ್ತಾರೆ ಅಂತ ಹೇಳಲಾಗಿದೆ. ಆದರೆ ಇದ್ಯಾವುದಕ್ಕೂ ಸ್ಪಷ್ಟ ದಾಖಲೆಗಳು ಇತಿಹಾಸದಲ್ಲಿ ಹಿಂಗಿಂಗೆ ಅಂತ ಸಿಗಲ್ಲ. ಮೌಖಿಕವಾಗಿ ಒಂದಷ್ಟು ಧಾರ್ಮಿಕ ಸಾಹಿತ್ಯಗಳಲ್ಲಿ ಉಲ್ಲೇಖ ಇದೆ. ಇದಕ್ಕೆ ಇನ್ನೊಂದಷ್ಟು ಉಪ್ಪು ಖಾರ ಮಸಾಲ ಸೇರಿಸಿ ವರ್ಣರಂಜಿತ ಸೀರಿಯಲ್ಗಳನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಖಚಿತ ಇತಿಹಾಸ ಅಂತ ಹೇಳಕ್ಕಾಗಲ್ಲ. ಆದರೆ ಒಟ್ಟಾರೆ ಚಾಣಕ್ಯರು ಬಿಂದುಸಾರ ಕಾಲದಲ್ಲೇ ಅಂತ್ಯ ಆಗ್ತಾರೆ ಅನ್ನೋದು ನಿರ್ವಿವಾದ. ಸೊ ಪಾಟಲಿಪುತ್ರದಲ್ಲಿ, ಅಂದರೆ ಇವತ್ತಿನ ಪಾಟ್ನಾದಲ್ಲಿ ಸಾಮಾನ್ಯ ಶಕಪೂರ್ವ 283ರಲ್ಲಿ ಚಾಣಕ್ಯರ ಅಂತ್ಯ ಆಗುತ್ತೆ. ಈ ಮೂಲಕ ಒಂದು ದೊಡ್ಡ ಆಲದ ಮರ ಭಾರತದ ಮಣ್ಣಿನಲ್ಲಿ ಧರಾಶಾಹಿಯಾಗುತ್ತೆ. ಶಿಕ್ಷಕರಾಗಿ, ತತ್ವಜ್ಞಾನಿಯಾಗಿ, ಅರ್ಥಜ್ಞಾನಿಯಾಗಿ, ನ್ಯಾಯಪಂಡಿತನಾಗಿ, ಸಲಹೆಗಾರನಾಗಿ, ಪ್ರಧಾನಿಯಾಗಿ ಇಡೀ ದೇಶವನ್ನು ಇವರು ಒಂದು ಚೌಕಟ್ಟಿನ ಒಳಗೆ ತಗೊಂಬರ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಅಖಂಡ ಭಾರತದ ಮಹಾ ಕನಸುಗಾರನಾಗಿ ಕೆಲಸ ಮಾಡ್ತಾರೆ. ಇವರ ಈ ಕೊಡುಗೆಯನ್ನ ಮೆಚ್ಚಿನೇ ಭಾರತ ಇವತ್ತಿಗೂ ಇವ್ರನ್ನ ನೆನಪು ಮಾಡ್ಕೊಳ್ಳುತ್ತೆ. ಚಾಣಕ್ಯರು ಮತ್ತು ಅವರ ಅರ್ಥಶಾಸ್ತ್ರ ಭಾರತಕ್ಕೆ ಅತ್ಯದ್ಭುತ ಆಸ್ತಿ. ಸಾಮಾನ್ಯರು ಬಿಡಿ, ಮನಮೋಹನ್ ಸಿಂಗ್ ಅವಧಿಯಲ್ಲಿ ದೇಶದ ಭದ್ರತಾ ಸಲಹೆಗಾರರಾಗಿದ್ದ ಕಾಂಗ್ರೆಸ್ ಟೈಮ್ನಲ್ಲಿ, UPA ಟೈಮ್ನಲ್ಲಿ ಯಾರು, ಶಿವಶಂಕರ್ ಮೆನನ್ ಅವರು ಕೂಡ ಇವರನ್ನ ಹಾಡಿ ಹೊಗಳಿದ್ರು. ವಿಶ್ವಸಂಸ್ಥೆಯಲ್ಲಿ ನಿಂತು ಪ್ರಧಾನಿ ಮೋದಿ ಕೂಡ ಚಾಣಕ್ಯರ ಹೇಳಿಕೆಯನ್ನ ಉಲ್ಲೇಖ ಮಾಡಿದ್ರು. ಸರಿಯಾದ ಟೈಮ್ ಬಂದಾಗ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಮುಂದೆ ಸಮಯವೇ ನಮ್ಮ ಸೋಲಿಗೆ ಕಾರಣವಾಗಬಹುದು ಅಂತ ಚಾಣಕ್ಯರ ವಾಕ್ಯವನ್ನ ಹೇಳಿದ್ರು. ಇನ್ನು ದಿಲ್ಲಿಯಲ್ಲಿ ಚಾಣಕ್ಯರ ಹೆಸರಲ್ಲಿ ಚಾಣಕ್ಯಪುರಿ ಇದೆ. ಸಾಕಷ್ಟು ರಾಯಭಾರ ಕಚೇರಿಗಳು ಅಲ್ಲಿವೆ. ಇಂಡಿಯನ್ ಮ್ಯಾರಿಟೈಮ್ ಯೂನಿವರ್ಸಿಟಿಗೆ ಚಾಣಕ್ಯರ ಹೆಸರಿಡಲಾಗಿದೆ. ಬಿಹಾರದಲ್ಲಿ ಚಾಣಕ್ಯ ನ್ಯಾಷನಲ್ ಲಾ ಯೂನಿವರ್ಸಿಟಿ ಇದೆ. ಮೈಸೂರಲ್ಲಿ ಚಾಣಕ್ಯ ವೃತ್ತ ಕೂಡ ಇದೆ. ನಿಮಗೆ ಗೊತ್ತಿರ್ಬೋದು, ಮೈಸೂರಲ್ಲಿ ಚಾಣಕ್ಯರ ಅರ್ಥಶಾಸ್ತ್ರದ ಹಸ್ತಪ್ರತಿಗಳಿವೆ. ಇಷ್ಟು ಹಳೆ ಪ್ರತಿಗಳು ಜಗತ್ತಲ್ಲಿ ಎಲ್ಲೂ ಇಲ್ಲ. ಅದನ್ನು ಅತ್ಯಂತ ಸೇಫ್ ಆಗಿ ಇಡಲಾಗಿದೆ. ಸೊ ಕನ್ನಡ ಮಣ್ಣಲ್ಲಿರೋ ನಮಗೆ ಇದೊಂದು ಖುಷಿ ವಿಚಾರ. ಅಖಂಡ ಭಾರತ ಆಳಿದ ಚಂದ್ರಗುಪ್ತರು ಇಲ್ಲೇ ಕೊನೆಯಾದರು. ಚಾಣಕ್ಯರದ್ದು ಅಂತ ಹೇಳಲಾಗೋ ಹಸ್ತಪ್ರತಿ ಕೂಡ ಇಲ್ಲೇ ಸಿಕ್ಕಿದೆ. ಓಕೆ, Itihasa Darshana ದಲ್ಲಿ ಮುಂದೆ ಏನಾಯಿತು ಸ್ನೇಹಿತರೆ? ಚಾಣಕ್ಯರು ಹಾಕಿಕೊಟ್ಟ ಮಾರ್ಗದಲ್ಲಿ ಭಾರತ ಹೇಗೆ ನಡೀತು? ಬಿಂದುಸಾರನ ಕಥೆ ಏನಾಯಿತು?
ಅಶೋಕರ ಆಗಮನ ಯಾವಾಗಾಗುತ್ತೆ? ಇದೆಲ್ಲ ನಿಮಗೆ ತಿಳ್ಕೊಳ್ಳೋ ಕುತೂಹಲ ಇದ್ದೇ ಇರುತ್ತೆ. Itihasa Darshana ಸರಣಿಯ ಮುಂದಿನ ಎಪಿಸೋಡ್ಗಳಲ್ಲಿ ನಾವು ಮುಂದಿನ ಕಾಲಚಕ್ರದ ಮುಂದಿನ ಘಟ್ಟಗಳಲ್ಲಿ ಮುಂದುವರಿತಾ ಹೋಗೋಣ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ, ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಗೆ ಜಂಪ್ ಆಗಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.